ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಸಾಹಿತ್ಯ ಸತ್ಯ ಬಾಯಿ ಬಿಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೆ ಪ್ರಸನ್ನ ಅವರ ಒಂದು ಚಿಕ್ಕದ್ರಲ್ಲಿರ್ತಕ್ಕಂತಹ ಫೋಟೋನ ತಂದು ಆಯಿ ಹತ್ರ ಕೂಡ ಸಾಹಿತ್ಯ ತೋರಿಸ್ತಾಳೆ. ಫೋಟೋ ನೋಡ್ತಿದ್ದಾಗೆ ಆಯಿ ಬೆಚ್ಚ ಬೀಳ್ತಾರೆ. ಏನಿದು ನನ್ನ ಮಗ ಪ್ರಸನ್ನನ ಅಂತ ಹೇಳಿ ಅವ್ರಿಗೆ ಕನ್ಫ್ಯೂಷನ್ ಆಗ್ತದೆ. ಪಕ್ಕದಲ್ಲಿರುವುದು ಅರುಂಧತಿ ಅಂತ ಹೇಳಿ ಭಯ ಶುರುವಾಗಿದೆ. ಹಾಗಿದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ಪ್ರಜ್ಞೆ ತಪ್ಪಿ ಹೋಗ್ಬಿಡ್ತಾರೆ. ಈ ಕಡೆ ಅರುಂಧತಿಗೆ ನಿಜವಾದ ಭಯ ಶುರುವಾಗಿದೆ. ಆಯಿ ಎದ್ದು ಆ ಫೋಟೋ ನಂದೇ ಅಂತ ಹೇಳಿದ್ರೆ ಏನಪ್ಪಾ ಮಾಡುದು ಅಂತ. ಇಲ್ಲಿ ಸಾಹಿತ್ಯ ಮಾತ್ರ ಕರ್ಣನ ಹತ್ರ ಹೋಗಿದ್ದೆ. ಇಲ್ಲಿ ಆಯಿಗೇನೋ ಗೊತ್ತದೆ ಅನ್ಸುತ್ತೆ. ಅದೇ ಕಾರಣಕ್ಕೆ ಫೋಟೋನ ನೋಡಿ ತುಂಬಾನೇ ಗಾಬರಿ ಆದ್ರು ಅವರು ಅಂತ ಹೇಳ್ತಿರ್ಬೇಕಿದ್ರೆ ಆಯಿ ಎದ್ದೇಳ್ತಿದ್ದಾಗೆ ಅವರನ್ನ ಫೋಟೋ ವಿಶ್ವ ಕೇಳೋಣ ಅಂತ ಕರ್ಣ ಹೇಳ್ತಾರೆ. ಹಾಗಾಗಿ ಆಯಿ ಹತ್ರ ಹೋಗಿ ಹೇಳ್ಕೊಟ್ಬಿಟ್ ಸಾಹಿತ್ಯ ಕೇಳ್ಬಿಟ್ರೆ ಅದ್ರ ಒಳಗಡೆ ನಾನೇ ಹೋಗಿ ಆಯಿಗೆ ಹೇಳ್ಕೊಡ್ಬೇಕು, ಆ ಫೋಟೋ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ ಅಂತ ಹೇಳುವ ಅಂತ ಅನ್ಕೊಂಡಿದ್ದೆ. ಅರುಂಧತಿ ಹೋಗ್ತಾರೆ. ಆಯಿಗೆ ಹೇಳ್ಕೊಡೋಣ ಎಚ್ಚರ ಮಾಡಿ ಅಂತ ಹೋಗುವಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಹಾಗಾಗಿ ಅದು ಸಾಧ್ಯ ಆಗೋದಿಲ್ಲ. ಫೈನಲಿ ಆಯಿಗೆ ಪ್ರಜ್ಞೆ ಬರ್ತದಾಗೆ ಸಾಹಿತ್ಯ ಒಂದು ಫೋಟೋ ವಿಷಯವಾಗಿ ಪ್ರಶ್ನೆಗಳನ್ನ ಕೇಳ್ತಾಳೆ. ಬಟ್ ಇಲ್ಲಿ ಸತ್ಯ ಹೇಳ್ಬಿಡ್ತಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಅರುಂಧತಿಗೆ. ಹಾಗಾಗಿ ಅರುಂಧತಿನೇ ಫೋಟೋ ಇಟ್ಕೊಂಡು ಈ ಫೋಟೋದಲ್ಲಿರೋರು ಯಾರು ಅಂತ ಗೊತ್ತಾ ನಿಂಗೆ ಆಯಿ ಆಯಿ ಅಂತ ಹೇಳಿ ಜೋರಾಗಿ ಕಿಚ್ಚಿ ಸನ್ನೆ ಮಾಡೋಕೆ ಶುರು ಮಾಡ್ಕೋತಾರ. ಇಲ್ಲಿ ಆಯಿಗೆ ಗೊತ್ತಾಗ್ತದೆ ಅರುಂಧತಿ ಸನ್ನೆ ಮಾಡ್ತಿದ್ದಾರೆ ಅಂತ. ಈ ಕಡೆ ರಾಜೇಂದ್ರ ಪ್ರಸಾದ್ ತಡೀತಾರೆ. ಏನದು ಹುಷಾರಿಲ್ದೇ ಇರೋರ್ಗೆ ಯಾಕೆ ರೀತಿ ಫೋರ್ಸ್ ಮಾಡ್ತಿದ್ರ, ಇನ್ ಸ್ವಲ್ಪ ಹೊತ್ತು ಆದ್ಮೇಲೆ ಕೇಳೋರಂತ, ಯಾರು ಕೂಡ ಈಗ ಕೇಳ್ಬೇಡಿ ಅಂತ ಹೇಳ್ತಾರೆ. ಬಟ್ ಸಾಹಿತ್ಯಕ್ಕೆ ಗೊತ್ತಾಗತ್ತೆ ಅರುಂಧತಿ ಬೇಕು ಅಂತಾನೆ ಇದನ್ನೆಲ್ಲ ಮಾಡಿದ್ದು ಅಂತ. ಆದ್ರೆ ತದನಂತರ ಇಲ್ಲಿ ಅರುಂಧತಿ ಅವ್ರನ್ನ ಹೋಗಿ ಆಯಿ ಪ್ರಶ್ನೆ ಮಾಡ್ತಾರೆ, ಯಾಕೆ ಆ ಫೋಟೋ ನಿಂದು ಅಂತ ಹೇಳೋದಕ್ಕೆ ನನ್ನ ಬೇಡ ಅಂತ ಹೇಳ್ದ. ಪ್ರಸನ್ನ ಅಲ್ಲ ಅಂತ ಹೇಳ್ತಿದ್ದಾಳಲ್ವಾ ಸಾಹಿತ್ಯ, ಹಾಗಿದ್ರೆ ನನ್ನ ಮಗ ಸತ್ತು ಹೋಗಿದಾನಲ್ವಾ, ನಿನ್ ಜೊತೆ ಇರೋದು ಪ್ರಸನ್ನನ, ಹಾಗಿದ್ರೆ ನನ್ ಮಗ ಸತ್ತು ಹೋಗಿದ್ದು ಎಲ್ಲ ಏನು ಅಂತ ಆಯಿ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು ಅಮ್ಮ, ಆ ಫೋಟೋದಲ್ಲಿರೋದು ಪ್ರಸನ್ನಾನೆ, ಪ್ರಸನ್ನಾನೆ ನಿನ್ನ ಮಗ ಅಂತ ಹೇಳಿದ ತಕ್ಷಣ ಆಯಿಗೆ ಶಾಕ್ ಆಗತ್ತೆ. ನನ್ ಮಗ ಸತ್ತೋಗಿದ್ದ ಅಲ್ವಾ ಅಂದಾಗ, ಇಲ್ಲ ಅಮ್ಮ, ನಿನ್ ಮಗ ಏನೂ ಸತ್ತಿಲ್ಲ, ನಿನ್ ಮಗ ರಿಮ್ಯಾಂಡ್ ರೂಮ್ ಅಲ್ಲಿದ್ದ, ನಿಜವಾಗ್ಲೂ ಆಗಿರುವ ಅನ್ಯಾಯಕ್ಕೆ ನ್ಯಾಯ ತಗೋಬೇಕು ಅಂತಾನೆ ನಾವು ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಾರೆ. ಜೊತೆಗೆ ಬ್ಲಾಕ್ ರೋಸ್ ಕೂಡ ನಾನೇನೆ ಅಂತ ಹೇಳ್ಬಿಡ್ತಾರೆ ಅರುಂಧತಿ. ಈ ವಿಷಯ ಕೇಳ್ತಿದ್ದಾಗೆ ಆಯಿಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ಯಾ ಅರುಂಧತಿ, ನೀನಾ ಬ್ಲಾಕ್ ರೋಸು? ಇಷ್ಟು ದಿನ ಕರ್ಣಂಗೆ ಈ ಮನೆಗೆ ತೊಂದ್ರೆ ಕೊಡ್ತಿದ್ದದ್ದು ನೀನಾ ಅಂದಾಗ, ಹೌದು ಅಮ್ಮ, ಬ್ಲಾಕ್ ರೋಸ್ ನಾನೇನೆ, ಆದ್ರೆ ನನ್ ತಮ್ಮನ್ನ ಜೈಲು ಕಳ್ಸಿ ಇವ್ರು ಎಲ್ಲಾ ಕೂಡ ಆರಾಮಾಗಿದ್ದಾರೆ, ಆದ್ರೆ ಯಾವ್ದೇ ಕಾರಣಕ್ಕೂ ಆ ರೀತಿ ಇರೋದಕ್ಕೆ ನಾನ್ ಬಿಡುವುದಿಲ್ಲ ಅಂತ ಅರುಂಧತಿ ಹೇಳ್ದಾಗ, ನಾನ್ ನನ್ ಮಗನ ನೋಡ್ಬೇಕು ಅರುಂಧತಿ ಅಂತ ಹೇಳಿ ಆಯಿ ಕೇಳಿದಾಗ, ಬೇಡ ಅಮ್ಮ, ಆಮೇಲೆ ಅನುಮಾನ ಬಂದ್ಬಿಡುತ್ತೆ, ನೀನು ನಾನು ಹೋಗ್ಬಿಟ್ಟಿದ್ದು ಗೊತ್ತಾದ್ರೆ ಖಂಡಿತ ಕಷ್ಟ ಆಗತ್ತೆ ಅಂದಾಗ, ದಯವಿಟ್ಟು ಕಣೆ ನನ್ನ ಕರ್ಕೊಂಡು ಹೋಗು ನನ್ ಮಗನ ನೋಡೋದಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಆಯಿ. ಸರಿ ಆಯ್ತು, ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಅರುಂಧತಿ ಹೇಳ್ತಾರೆ. ಅಲ್ಲಿ ಎಲ್ಲಾ ವ್ಯವಸ್ಥೆನ ಕೂಡ ಮಾಡ್ತಾರೆ ಅರುಂಧತಿ ಹೋಗಿ ಭೇಟಿ ಮಾಡೋದಕ್ಕೆ. ನಂತರ ಬೆಳಗ್ಗೆ ಇದ್ದಾಗೇನೆ ಇಲ್ಲಿ ಅರುಂಧತಿ ತನ್ನನ್ನ ಕರ್ಕೊಂಡು ಹೋಗ್ತಾಳೆ ನನ್ ಮಗನ್ನ ನೋಡೋದಕ್ಕೆ ಅನ್ನೋದು ಗೊತ್ತಿರುವುದ್ರಿಂದ ಆಯಿ ಬಂದಿದ್ದ ಅಡ್ಗೆ ಮನೆಯಲ್ಲಿ ತನ್ನ ಮಗಂಗೆ ಏನೇನ್ ಇಷ್ಟನೋ ಎಲ್ಲಾನು ಕೂಡ ತಿಂಡಿನ ರೆಡಿ ಮಾಡಿಸ್ಕೋತಾರ. ನಂತರ ಇಲ್ಲಿ ಅರುಂಧತಿ ಬರ್ತಿದ್ದಾಗೆ ಏನಿದೆಲ್ಲ ಈ ರೀತಿ ತಗೊಂಡೋದ್ರೆ ಅನುಮಾನ ಬರಲ್ವಾ, ಯಾಕೆ ಇದನ್ನೆಲ್ಲ ಮಾಡಿಸ್ಕೋತಿದ್ದೀರಾ ಅಂದಾಗ, ಏನಿಲ್ಲ ಕಣೆ, ನನ್ ಮಗನ ಇಷ್ಟು ದಿನಗಳಾದ್ಮೇಲೆ ಮಾತಾಡ್ತಾ ಇದ್ದೀನಿ, ನನ್ ಮಗ ಅಂತಾನೆ ಇಲ್ಲಿದ್ರು ಕೂಡ ಗೊತ್ತಿರ್ಲಿಲ್ಲ, ಅದಕ್ಕೋಸ್ಕರ ಪರ್ಮಿಷನ್ ತಗೊಂಡು ಹೋಗ್ಬೇಕಾ, ನಿನ್ ಪರ್ಮಿಷನ್ ನಾನೇ ಯಾಕೆ ತಗೊಂಡು ಹೋಗ್ಬೇಕು ಅಂತ ಆಯಿ ಕೂಡ ಹೋಗ್ತಾರ. ನಂತರ ಇಲ್ಲಿ ಸಾಹಿತ್ಯ ತಿಂಡಿ ರೆಡಿ ಮಾಡಿದ ಅಡ್ಗೆ ಅವ್ರ ಹತ್ರ ಹೋಗ್ತಾರೆ. ಏನ್ ಮಾಡಿಸ್ಕೊಂಡ್ರು ಆಯಿ ಅಂದಾಗ ಕೇಸರಿ ಬಾತು, ನಿಪ್ಪಟ್ಟು, ಚಕ್ಲಿ ಹಾಗೆ ರವೆ ಉಂಡೆ ಎಲ್ಲವನ್ನ ಕೂಡ ಮಾಡಿಸ್ಕೊಂಡ್ರು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿದ ಅದು ಬಂದು ದಯವಿಟ್ಟು ಇದು ಯಾವ್ದನ್ನ ಕೂಡ ಮಾಡ್ಬೇಡಿ ಅಂತ ಹೇಳಿದಾಗ ಸಾಹಿತ್ಯ ನಿಂಗೆ ಸ್ವೀಟ್ ಅಂದ್ರೆ ಇಷ್ಟ ಅಲ್ವಾ ಅದು ಅಂತ ಕೇಳಿದಕ್ಕೆ ಸ್ವೀಟ್ ಅಂದ್ರೆ ನಂಗೆ ಇಷ್ಟ, ಆದ್ರೆ ಇದೆಲ್ಲ ಕೂಡ ಅಪ್ಪಂಗೆ ಇಷ್ಟ ಆಗತ್ತೆ, ಇನ್ ಮುಂದೆ ನಾನು ಅಪ್ಪಂಗೆ ಇಷ್ಟ ಆಗೋದು ಯಾವ್ದನ್ನ ಕೂಡ ತಿನ್ಬಾರ್ದು ಅಂತ ಅನ್ಕೊಂಡಿದ್ದೀನಿ, ಅಪ್ಪಂಗೆ ಈ ಎಲ್ಲಾ ತಿಂಡಿಗಳಂದ್ರೆ ತುಂಬಾನೇ ಇಷ್ಟ ಅಂತ ಹೇಳಿದಾಗ ಸಾಹಿತ್ಯಕ್ಕೆ ಗೊತ್ತಾಗ್ಬಿಡುತ್ತೆ. ಹಾಗಿದ್ರೆ ಪ್ರಸನ್ನ ಮಾವನೇ ತನ್ನ ಮಗ ಅನ್ನೋ ಸತ್ಯ ಆಯಿಗೆ ಗೊತ್ತಾಗಿದೆ. ಅಮ್ಮ ಮಗಳು ಸೇರ್ಕೊಂಡು ಇಬ್ರು ಕೂಡ ಜೈಲಿಗೆ ನೋಡೋಕ್ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಇಬ್ರನ್ನ ಅಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ ಬೀಳಿಸ್ಬೇಕು ಅಂತ ಹೇಳಿ ಸಾಹಿತ್ಯ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೆ ಕರ್ಣನ ಹತ್ರ ಬಂದಿದೆ. ಕರ್ಣ, ನಾವು ಇಲ್ಲೇ ಕೂತ್ರೆ ಹೇಗೆ, ಅಲ್ಲಿ ಪ್ರಸನ್ನ ಮಾವನ್ ಕಡೆಯವರು ಯಾರಾದ್ರೂ ಅವ್ರನ್ನ ನೋಡೋಕ್ ಬರ್ಬಹುದಲ್ವಾ, ಹಾಗಾಗಿ ಜೈಲ್ಗೆ ಹೋದ್ರೆ ಏನಾದ್ರೂ ಯೂಸ್ ಆಗತ್ತಾ ಅಂತ ಸಾಹಿತ್ಯ ಹೇಳಿದಾಗ ಹೌದು ಸಾಹಿತ್ಯ ಹೇಳ್ತಿರೋದ್ರಲ್ಲೂ ಅರ್ಥ ಇದೆ ಅಂತ ಹೇಳಿ ಬ್ರಹ್ಮಕುಮಾರ್ ಅವ್ರಿಗೆ ಅರೇಂಜ್ ಮಾಡುವ ಅಂತ ಹೇಳ್ತಾರೆ. ನಂತರ ಭರತ್, ಸಾಹಿತ್ಯ ಹಾಗೆ ಕರ್ಣ ಮೂವರು ಕೂಡ ಜೈಲಿಗೆ ಹೋಗ್ತಿದ್ದಾರೆ. ಇಲ್ಲಿ ಆಲ್ರೆಡಿ ಅರುಂಧತಿ ಮತ್ತೆ ಆಯಿ ಜೈಲಿಗೆ ಬಂದಿದ್ದಾರೆ. ಪ್ರಸನ್ನ ಅವ್ರನ್ನ ಭೇಟಿ ಮಾಡ್ತಾರೆ. ಪ್ರಸನ್ನ ಅಂತೂ ಆಯಿನ ನೋಡದೆ ಹಾಗೆ ಹೋಗ್ಬಿಡ್ತಿರ್ತಾರೆ. ನಂತರ ಮಗ್ನೆ ಅಂತ ಆಯಿ ಹೇಳ್ತಿದ್ದಾಗ್ಲೇ ಗೊತ್ತಾಗ್ಬಿಡುತ್ತೆ ಪ್ರಸನ್ನಗೆ, ನನ್ನ ಅಮ್ಮಂಗೆ ನಾನೇ ಅವರ ಮಗ ಅಂತ ಗೊತ್ತಾಗಿದೆ ಅಂತ. ಕಣ್ಣಲ್ಲಿ ನೀರ್ ತುಂಬ್ಕೋತಾರೆ, ಅಪ್ಕೋತಾರೆ, ಇಲ್ಲಿ ಪ್ರೀತಿಯಿಂದ ಮಾತನಾಡ್ತಾರೆ. ಈ ಕಡೆ ಅಮ್ಮ ಅಂತ ಕರೀತಾರೆ. ಏನಿದು ಪ್ರಸನ್ನ, ಇಷ್ಟು ದಿನ ನನ್ ಕಣ್ಮುಂದೆ ಇದ್ದು ಒಂದಿನ ಕೂಡ ಅಮ್ಮ ಅಂತ ಕರಿಬೇಕು ಅಂತ ನಿನ್ಗೆ ಅನ್ನಿಸ್ಲಿಲ್ವಾ ಅಂತ ಈ ಪ್ರಶ್ನೆ ಮಾಡ್ತಿದ್ದಾರೆ. ಅದು ಹಾಗಲ್ಲ ಅಮ್ಮ, ನಾನೇನಾದ್ರೂ ನಿನ್ನ ಅಮ್ಮ ಅಂತ ಕರೆದಿದ್ರೆ ಅಲ್ಲಿ ಅಕ್ಕಂಗೆ ತೊಂದ್ರೆ ಆಗ್ತಿತ್ತು, ಅಕ್ಕಂಗೆ ಅನ್ಯಾಯ ಮಾಡ್ದಾಗೆ ಆಗ್ತಿತ್ತು ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ನನ್ ಮಗ ನನ್ ಕಣ್ಮುಂದೆ ಇದ್ರು ಕೂಡ ಇಷ್ಟು ದಿನ ನನ್ ಮಗ ಅಂತ ಗೊತ್ತಾಗ್ದೆ ನಾನ್ ಎಷ್ಟೆಲ್ಲ ಒದ್ದಾಡ್ಬಿಟ್ಟೆ ಅಂತ ಹೇಳಿ ನಿನ್ಗೋಸ್ಕರ ನಿನ್ಗೆ ಬೇಕಾದಂತ ನೀನ್ ಇಷ್ಟಪಡ್ತಕ್ಕಂತ ಎಲ್ಲಾ ತಿಂಡಿನ ಮಾಡ್ಕೊಂಡ್ ಬಂದಿದ್ದೀನಿ ಮಗ್ನೆ ತಿನ್ನು ಅಂತ ಹೇಳಿ ಆಯಿ ತಿನ್ನಿಸ್ತಿದ್ದಾರೆ. ಇತ್ತ ಕಡೆ ಪ್ರಸನ್ನ ಕೂಡ ಪ್ರೀತಿಯಿಂದ ಅಮ್ಮನ ಪ್ರೀತಿಯನ್ನ ನೋಡ್ತಿದ್ದಾರೆ. ಫೈನಲಿ ಅಲ್ಲಿಗೆ ಕರ್ಣ ಮತ್ತೆ ಸಾಹಿತ್ಯ ಬರೋದ್ ಬಂದೇ ಬಿಟ್ರು. ಈ ಕಡೆ ಬ್ರಹ್ಮಕುಮಾರ್ ಕೂಡ ಬರ್ತಾರೆ. ಎಲ್ಲಾ ರೀತಿ ವ್ಯವಸ್ಥೆ ಆಗಿದೆ ಅಲ್ವಾ ಅಂದಾಗ ಎಲ್ಲಾ ರೀತಿ ಮಾತಾಡಿದ್ದೀನಿ ಬಾಸ್ ಅಂತ ಹೇಳಿ ಬ್ರಹ್ಮಕುಮಾರ್ ಹೇಳ್ತಾರೆ. ಫೈನಲಿ ಕರ್ಣ ಸಾಹಿತ್ಯ ಜಬರ್ದಸ್ತ್ ಆಗಿ ಜೈಲ್ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಆ ಕಡೆ ಅರುಂಧತಿಗಾಗ್ಲಿ, ಆಯಿಗಾಗ್ಲಿ, ಪ್ರಸನ್ನಗಾಗ್ಲಿ ಯಾವ್ದೇ ರೀತಿ ಸುಳಿವಿಲ್ಲ ಇಲ್ಲಿ ಕರ್ಣ ಬರ್ತಿದ್ದಾರೆ ಅಂತ. ಫೈನಲಿ ಇಲ್ಲಿ ಅರುಂಧತಿ ಮತ್ತೆ ಆಯಿ ಇಬ್ರು ಕೂಡ ಪ್ರಸನ್ನ ಜೊತೆ ಮಾತಾಡ್ತಾ ಇಲ್ಲಿ ಪ್ರಸನ್ನಾಗೆ ತಿಂಡಿ ತಿನ್ನಿಸ್ತಿರ್ತಾರೆ. ಅಲ್ಲಿ ಸಾಹಿತ್ಯ ಮತ್ತೆ ಕರ್ಣ ಪಾಸ್ ಆಗ್ತಾರೆ. ಬಟ್ ಸಾಹಿತ್ಯ ತಿರುಗಿ ನೋಡಿದೆ ಶಾಕ್ ಆಗ್ತಿದ್ದಾಳೆ. ಫೈನಲಿ ಅಮ್ಮ ಮಗಳು ಇಬ್ರು ಕೂಡ ಬಂದಿದ್ದೆ. ಪ್ರಸನ್ನ ಮಾವನ ನೋಡೋಕ್ ಬಂದು ತಿಂಡಿನೆಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ, ಹಾಗಿದ್ರೆ ಇವತ್ತು ನಿಮ್ ಕತೆ ಮುಗೀತು ಬಿಡಿ. ಕರ್ಣ ಬಂದು ನೋಡಿದ್ರೆ ಮುಗೀತು ಅಂತ ಅನ್ಕೊಂಡತ್ತೆ. ಮುಂದೆ ಹೋಗಿರೋ ಕರ್ಣನ, ಕರ್ಣ ಬನ್ನಿ ಇಲ್ಲಿ ಅಂತ ಹೇಳಿ ವಾಪಸ್ ಕರ್ಕೊಂಡ್ ಬರ್ತಾಳೆ, ತೋರ್ಸೋಣ ರೆಡ್ ಹ್ಯಾಂಡ್ ಆಗಿ ಅಂತ. ಆದ್ರೆ ಏನ್ ಮಾಡೋದು, ಇಲ್ಲಿ ಸಾಹಿತ್ಯ ಬರ್ತಿದ್ದಾಗೆ ಅಲ್ಲಿ ಯಾರೂ ಇಲ್ಲ, ಅರುಂಧತಿನೂ ಇಲ್ಲ, ಹಾಗೆ ಆಯಿ ಕೂಡ ಇಲ್ಲ. ಏನು ಸಾಹಿತ್ಯ ಅವ್ರೆ ಅಂತಿದ್ದಾಗೆ ಫುಲ್ ಕನ್ಫ್ಯೂಷನ್ ಆಗ್ಬಿಡುತ್ತೆ ಸಾಹಿತ್ಯಗೆ. ಹಾಗಿದ್ರೆ ಅರುಂಧತಿ ಅತ್ತೆ ಗೊತ್ತಾಯ್ತು ಅನ್ಸುತ್ತೆ, ಎಸ್ಕೇಪ್ ಆಗಿದ್ದಾರೆ ಅಂತ ಅನ್ಕೋತಾಳೆ. ಫೈನಲಿ ಅಲ್ಲಿ ಬಂದಿದ್ದು ಕೂಡ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಈ ಕಡೆ ಅರುಂಧತಿಗೆ ಅನುಮಾನ ಶುರು ಆಗಿದೆ, ಏನಾದ್ರೂ ಸಾಹಿತ್ಯಗೆ ನನ್ ಮೇಲೆ ಅನುಮಾನ ಬಂದಿದ್ಯಾ, ಯಾಕೆ ಈ ರೀತಿ ಆಗ್ತದೆ? ಸಾಹಿತ್ಯ ಮಾತುಗಳು ಕೂಡ ಬೇರೆದೇ ಅರ್ಥ ಕೊಡ್ತದೆ, ಕರ್ಣ ಬೇರೆ ಇಲ್ಲಿ ಬಂದಿದ್ದಾನೆ, ಇದ್ರಿಂದ ಸಾಹಿತ್ಯ ಪ್ಲಾನ್ ಏನಾದ್ರೂ ಇದೆಯಾ ಅಂತ ಅರುಂಧತಿಗೆ ಅನುಮಾನ ಶುರುವಾಗಿದೆ. ಇತ್ತ ಕಡೆ ಮನೆಗ್ ಬರ್ತಿದ್ದಾಗೆ ಕರ್ಣ ಸಾಹಿತ್ಯ ಮೇಲೆ ಕೋಪ ಮಾಡ್ಕೋತಿದ್ದಾರೆ. ಇಬ್ರ ನಡುವೆ ಆಲ್ರೆಡಿ ಕೋಳಿ ಜಗಳ ಇಬ್ರ ನಡುವೆ ಶುರು ಆಗತ್ತೆ. ಹಾಗೆ ಹೀಗೆ ಅಂತ ಇಬ್ರು ಹಂಗೆ ಫೈಟ್ ಮಾಡ್ತಾ ಇದ್ದಾರೆ ಇಬ್ರು ಕೂಡ. ಹಾಗೆ ಜಗಳ ಮಾಡ್ತಾ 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 ಫೈನಲಿ ಇಲ್ಲಿ ಸಾಹಿತ್ಯ ಇಂದ ಕಣ್ಣನ್ನ ಒಂದು ಕಣ್ಣಿಗೆ ಪೆಟ್ಟಾಗ್ಬಿಡುತ್ತೆ. ತಕ್ಷಣ ಇಲ್ಲಿ ಕಣ್ಣನ್ನ ಹೋಗಿ ಉರುಕ್ತಿದ್ದಾಳೆ ಸಾಹಿತ್ಯ. ಉರುಕ್ತಾನೆ ಇಬ್ಬರ ನಡುವೆ ಕಣ್ ಕಣ್ಣ ಸಲಿಗೆ ಆಗದ ರೊಮ್ಯಾನ್ಸ್ ಶುರುವಾಗ್ತದೆ. ಫೈನಲಿ ಇಬ್ರು ಕೂಡ ಅಪ್ಪಿ ಒಪ್ಪಿಕೊಂಡ್ರ. ಹಾಗಿದ್ರೆ ಮುಂದೆನಾಯ್ತು? ಆ ಕಡೆ ಅರುಂಧತಿಗೆ ಕೆಟ್ಟ ತೋಡಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಸಾಹಿತ್ಯ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.